ಬೇರೆ ಬೇರೆ ಕ್ಷೇತ್ರದಿಂದ ಬೇರೆ ಬೇರೆ ಶಾಸಕರೆಲ್ಲ ಬಂದಿದ್ದಾರೆ. ನಾವು ಜೊತೆಯಲ್ಲಿ ಸೇರೋದು ಬಹಳ ಅಪರೂಪ ಅಲ್ವಾ? ಸೆಷನ್ ಇರುವಂತ ಸಂದರ್ಭದಲ್ಲಿ ಒಬ್ರಿಗೊಬ್ರು ಭೇಟಿ ಮಾಡ್ತೀವಿ, ಎಲ್ಲ ಜೊತೆಯಲ್ಲೇ ಒಗ್ಗಟ್ಟಾಗಿ ಊಟ ಮಾಡಿದ್ವಿ. ಅದ್ರಲ್ಲಿ ಏನಿದೆ?
ಯಾರು ನಿಮ್ ನಾಯಕರು ಕರೆದಿರ ಸರ್?
ಹ
ನಿಮ್ ನಾಯಕರು ಕರೆದಿರ ಸರ್?
ಸರ್, ಒಂದ್ ರೀತಿ ಒಂದ್ ರೀತಿ ನಿನ್ನೆ ಡಿನ್ನರ್ ಮೀಟಿಂಗು ಶಕ್ತಿ ಪ್ರದರ್ಶನ ತರ ಇದೆ ಅಂತ.
D K Shivakumar D K Shivakumar ಇರೋ
ನಾವೆಲ್ಲ ನಮ್ ನಿಮ್ ಜೊತೆ ಊಟ ಮಾಡೋದಲ್ಲ ಶಕ್ತಿ ಪ್ರದರ್ಶನ
ಡಿ ಕೆ ಶಿವಕುಮಾರ್
ನಮ್ ಜೊತೆ ಊಟ ಮಾಡೋದಕ್ಕಿಂತ ನೀವು ಕೆಲವು ಶಾಸಕರು ಮಾತ್ರ ಸೀಮಿತವಾಗಿ ಮಾಡ್ತಕ್ಕಂಥದ್ದು.
ಅಲ್ಲ ಅಲ್ಲ, ಯಾರು ಎಲ್ರು ಬಂದಿದ್ವಿ, ಎಲ್ರು ಸೇರಿದ್ವಿ, ಅಲ್ಲೆಲ್ಲಾರು ಊಟ ಮಾಡಿದ್ವಿ.
ಸರ್, ಈಗ ಡಿ ಕೆ ಶಿವಕುಮಾರ್ ಮತ್ತೆ ಊಟಕ್ಕೆ ಕರೆದ್ರೆ ಎಷ್ಟು ಜನ ಬರ್ಬೋದು? ಎಷ್ಟು ಜನ ಎಂ ಎಲ್ ಎಗಳು ಬರ್ಬೋದು?
ಏ ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳು ಬರ್ತಾರೆ, ಊಟಕ್ಕೆ ಯಾರು ಬರಲ್ಲ. ಇದ್ರಲ್ಲಿ ಊಟಕ್ಕೆ ಕಾಂಗ್ರೆಸ್, ಜೆ ಡಿ ಎಸ್, ಬಿಜೆಪಿ ಅಂತ ಏನೋ ಇದೆಯಾ? ಒಂದ್ ವಿಶ್ವಾಸ, ಒಂದ್ ಪ್ರೀತಿ, ಆ ಒಂದ್ ಇದ್ರಲ್ಲಿ ಬಾಂಧವ್ಯದಲ್ಲಿ ಅವ್ರಿಗೆ ಊಟಕ್ಕೆ ಕರೆದಿದ್ದಾರೆ, ಜೊತೆ ಸೇರ್ಕೊಂಡು ಊಟ ಮಾಡಿದ್ವಿ. ಇದ್ರಲ್ಲಿ ಶಕ್ತಿ ಪ್ರದರ್ಶನ ಯಾತ್ರಲ್ಲಿ
ಡಿ
ಎಷ್ಟು ಜನ ಬಂದಿದ್ರು ಸರ್?
ಬರ್ತದೆ.
ಕೆ ಶಿವಕುಮಾರ್ ಅವರ ಆಪ್ತ ಶಾಸಕರನ್ನ, ಸಚಿವರನ್ನ ಹೊರತುಪಡಿಸಿದ್ರೆ ಬೇರೆ ಯಾರು ಅಲ್ಲಿ ಬಂದಿಲ್ಲ.
ಎಲ್ರೂ ಆತ್ಮೀಯರೇನೆ, ಎಲ್ರೂ ಸ್ನೇಹಿತರಲ್ಲೇ. ಅವ್ರವ್ರ ಪಕ್ಷ ಅವ್ರು ಗುರುತಿಸ್ಕೊಳ್ತಾರೆ, ಅವ್ರವ್ರ ಜವಾಬ್ದಾರಿ ಅವ್ರು ನಿಭಾಯಿಸ್ತಾರೆ. ಅದ್ರಲ್ಲಿ ಏನಿದೆ?
ಎಷ್ಟು ಜನ ಬಂದಿದ್ರು ಸರ್?
ಶುಭ ಸುದ್ದಿ ಏನಾದ್ರು ಕೊಟ್ರ ಸರ್ ಡಿ ಕೆ ಶಿವಕುಮಾರ್ ಅವರು?
ಹಾ, ಶುಭ ಶುದ್ಧ ನಾನೇ ಕೊಡ್ತಾ ಇದ್ದೀನಲ್ಲ, ಹೇಳ್ತಾ ಇದ್ದೀನಲ್ಲ.
ಯಾವಾಗ
ಯಾವಾಗ
ಹಾ, ಅಯ್ಯೋ ದೇವ್ರ, ಎಷ್ಟ್ ಸಲ ಹೇಳಿ ನಾನು.
ಅಧಿವೇಶನ ಮುಗಿದ್ಮೇಲೆ
ಆಗ್ತಾರೆ, ಅಧಿವೇಶನ ಆದ್ಮೇಲೆ ಆಗ್ತಾರೆ, ಏನ್ ತಪ್ಪೇನಿದೆ ಅದ್ರಲ್ಲೆಲ್ಲ?
ಸರ್? ಯಾರೆಲ್ಲ ಇದ್ರು ಸರ್? ಜೆಡಿಎಸ್ ನವರು ಇದ್ರಂತೆ.
ಎಲ್ರೂ ಹೆಸರು ಪೇಪರ್ ಎಲ್ಲ ಕೊಟ್ಬಿಟ್ಟಿದ್ದಾರೆ, ನೀವೇನೇನೆ
ಸೋಮಶೇಖರ್
ಸರ್, ಇದು
ಈಗಾಗ್ಲೇ.
ಸರ್ ಸೋಮಶೇಖರ್
ಪ್ರಮುಖವಾಗಿ ನಂಬರ್ ನಂಬರ್ ಗೇಮ್ಗೆ ಹೈಕಮಾಂಡ್ ಮಣೆ ಹಾಕುತ್ತಾ ಅಥವಾ ಹೈಕಮಾಂಡ್ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಳ್ತಾ ಸರ್?
ರೀ, ಕಾಂಗ್ರೆಸ್ ಪಕ್ಷ ಒಂದು ಶಿಸ್ತಿನ ಪಕ್ಷ. ಇದರಲ್ಲಿ ವರಿಷ್ಠರ ಮೇಲೆ ಯಾರೂ ಇಲ್ಲ. ವರಿಷ್ಠರು ಒಂದು ಅಂತಿಮವಾದಂತ ತೀರ್ಮಾನ, ಇಲ್ಲಿ ನಂಬರ್ಸ್ ಅಲ್ಲ, ಒಂದು ತೀರ್ಮಾನ, ಒಂದು ಬದ್ಧತೆಗೆ ನಾವೆಲ್ಲರೂ ಕೂಡ ಇರಬೇಕಾಗ್ತದೆ.
ಆ ನೆನ್ನೆ ಡಿ ಸಿ ಎಂ ನನಗೂ ಹೇಳಿದ್ರು ಬರೋಕ್ಕೆ. ನಾನು, ರಾಜು ಸೇಠ್ ಅವರು, ಆಮೇಲೆ ಶಿವ ಶಿವಗಂಗಾ ಅವರು, ವೈದ್ಯ ಅವರು, ನಾವು ಒಂದು ಕಡೆ ಊಟಕ್ಕೆ ಸೇರ್ಕೊಂಡಿದ್ವಿ. ಹಾಗಾಗಿ ಅಲ್ಲಿ ಊಟಕ್ಕೆ ಹೋಗೋಕ್ಕಾಗಲಿಲ್ಲ.
ಸರ್, ಈ ತರ ಪದೇ ಪದೇ ಡಿನ್ನರ್ ಮೀಟಿಂಗ್ ಏನ್ ಮೆಸೇಜ್ ಕೊಡುತ್ತೆ ಸರ್? ಬಿಜೆಪಿ ಅವ್ರು ಬೈತಾ ಇದ್ದಾರೆ ಸರ್.
ಏ ಪದೇ ಪದೇ ಈಗ ಒಂದು ನಿಮಿಷ, ಈಗ ಬಿ ಜೆ ಪಿಯವ್ರಿಗೆ ಕೇಳಿ ಸರ್, ಇದು ಮೊದಲೇ ಬಾರಿ ಏನಾದ್ರು ಮಾಡ್ತಾ ಮಾಡಿದರೆ ತಪ್ಪದು.
ಬಿಜೆಪಿ ಅವ್ರು ಏನೇ ಆಡಳಿತ ಮಾಡ್ತಾವ್ರ, ಏನ್ ಮಾಡ್ತಾವ್ರೆ ಅಂತ.
ಪ್ರತಿ ಸಲ ಬೆಲ್ಗಾಂ ಬರುವಾಗ ಪ್ರತಿದಿನ ಒಬ್ಬೊಬ್ಬರು ಒಂದೊಂದು ಇನ್ವೈಟ್ ಮಾಡ್ತಾರೆ. ಬ್ರೇಕ್ಫಾಸ್ಟ್ ಬನ್ನಿ ಅಂತ ಇನ್ವೈಟ್ ಮಾಡ್ತಾರೆ, ಲಂಚಿಗೆ ಬನ್ನಿ ಅಂತ ಇನ್ವೈಟ್ ಮಾಡ್ತಾರೆ, ಡಿನ್ನರ್ ಬನ್ನಿ ಅಂತ ಇನ್ವೈಟ್ ಮಾಡ್ತಾರೆ. ರಾತ್ರಿ D D C M D C M ಅವರು ರಾತ್ರಿ ಡಿನ್ನರ್ ಬನ್ನಿ ಅಂತ ನನಗೆ ಇನ್ವೈಟ್ ಮಾಡಿದರು. ಹಾಗಾಗಿ ನಾವು, ರಾಜು ಸೇಠ್ ಅವರು, Shivaganga ಅವರು, ವೈದ್ಯ ಅವರು, ಕಂಪ್ಲಿ ಗಣೇಶ್ ಅವರು, ನಾಗೇಂದ್ರ ಅವರು, ನಾವು ಒಂದ್ ಕಡೆ ಊಟಕ್ಕೆ ಎಲ್ಲೋ ಒಂದು ಸ್ನೇಹಿತರ ಮನೆಗೆ ಸೇರ್ಕೊಂಡಿದ್ವಿ.
ಲೀಡರ್ಶಿಪ್ ವಿಚಾರ ಏನಾದ್ರು ಚರ್ಚೆ ಆಯ್ತಾ ಸರ್?
ಯಾವ ಚರ್ಚೆನೂ ಇಲ್ಲ ಬಾಸು, ಏನೇನು ಚರ್ಚೆ ಇಲ್ಲ. ಆ ಚರ್ಚೆ ಮಾಡ್ಬೇಕಾಗಿರೋದು ಯಾರು? ಹೈಕಮಾಂಡ್ ಚರ್ಚೆ ಮಾಡ್ಬೇಕು.
No, who said we did not have any dinner meeting? I went to the residence of my former D C C president to pay respect. He is a very great leader who have been worked out. No dinner, any meeting we have not conducted. No, no, no.